ಅದು ಲೋಕಲ್ ಅಲ್ಲಿ ಮುಂಬೈ, ಅದು ಅದೇ ಕತೆ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ.
ಅಲ್ಲ,
ಬರೀ ಎರಡು ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು.
ಒಂದು ವಾರದ ಹಿಂದೆ mahesh shetty thimarodi ಅವರು ಫೆಡರಲ್ ಕರ್ನಾಟಕ ಜೊತೆ ಸಂದರ್ಶನದಲ್ಲಿ ಮಾತನಾಡುತ್ತಾ ಚಿನ್ನಯ್ಯ ಜೊತೆ ಈ ಮಾತನಾಡಿರುವಂತಹ, ಚಿನ್ನಯ್ಯ ನಮ್ಮ ಜೊತೆ ಅಂದ್ರೆ ನನ್ನ ಜೊತೆ ಮಾತನಾಡಿರುವಂತಹ ಒಂದೂವರೆ ಗಂಟೆಗಳ ವಿಡಿಯೋ ನನ್ನ ಬಳಿ ಇದೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ಫೆಡರಲ್ ಕರ್ನಾಟಕಕ್ಕೆ mahesh shetty thimarodi ಅವರು ಹೇಳಿದ್ರು.
ರೆಕಾರ್ಡ್ ಮಾಡ್ಕೊಳ್ಳಬಹುದಾ ಮಾರಾಯ, ಇದು ಸತ್ಯವಂತೇಳಿ ಇಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ, ಇದು ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಅಷ್ಟು ಖುಷಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟವನ. ಇನ್ನು ಈಗಲೂ ಕೂಡ ನನ್ನ ಹತ್ರ ಒಂದೂವರೆ ಗಂಟೆ ವಿಡಿಯೋ ಇದೆ ನನ್ನ ಹತ್ರ ಒಂದು.
ಹ್ಮ್.
ಹಾ, ಎಲ್ಲಿ ಬಿಡ್ಲಿಲ್ಲ ನಾನು, ಮುಂದೆ ಬಿಟ್ಟು ಬಿಡ್ತಾನೆ ಅದನ್ನು.
ಹಾ.
ಅವನೇನು ಸತ್ಯ ಹೇಳಿದ್ದಾನೆ. ಇವತ್ತು ಎಸ್ ಐ ಟಿ ಒಳಗಡೆ ಹೋದ ದಿವಸದಿಂದಲೇ ಯಾಕೆ ಅವನು ತಿರುಗಿ ಬಿದ್ದಿದ್ದಾನೆ?
ಹ್ಮ್.
ಇದರ ಹಿಂದ್ಗಡೆ ಯಾರ ಷಡ್ಯಂತ್ರ ಇದೆ, ಯಾವ ಅತ್ಯಾಚಾರಿಗಳ ಸದ್ ಷಡ್ಯಂತ್ರ ಇದೆ, ಯಾವ ಪ್ರಭಾವಿ ನಾಯಕನ ಷಡ್ಯಂತ್ರ ಇದೆ, ಇದೆಲ್ಲವೂ ತನಿಖೆ ಆಗ್ಬೇಕು ಇವತ್ತು.
ಹ್ಮ್.
ಅದಾದ ಬಳಿಕ ವಿಡಿಯೋ ಈಗ ಬಿಡುಗಡೆ ಆಗಿರುವಂಥದ್ದು. ಅವರು ಹೇಳಿದ್ರು ಫೆಡರಲ್ ಕರ್ನಾಟಕ ಜೊತೆ ಮಾತನಾಡುತ್ತಾ ಒಂದೂವರೆ ಗಂಟೆಗಳ ಕಾಲ ವಿಡಿಯೋ ಇದೆ, ಏನೆಲ್ಲ ಮಾತಾಡಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ಅದನ್ನು ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿರುವಂಥದ್ದು. ಅದರ ಭಾಗವಾಗಿ ಕೇವಲ ಮೂರು ನಿಮಿಷಗಳ ಮಾತ್ರ ವಿಡಿಯೋ ಬಿಡುಗಡೆ ಆಗಿರುವಂಥದ್ದು. ಮುಂದೆ ಮತ್ತೊಂದಷ್ಟು ವಿಡಿಯೋ ಬಿಡುಗಡೆ ಆಗುತ್ತೆ ಅನ್ನುವಂತಹ ಕುತೂಹಲ ಇರುವಂಥದ್ದು.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತಾಕ್ಲಿಕ್ಕೆ ಬಿಡ್ತಾರೆ, ಊತಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆದು ಅದು ಯಾವ ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುವುದಿಲ್ಲ
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿ ರಾತ್ರಿಯಲ್ಲಿ. ಆಗ ಹೂವಪ್ಪ ಇದ್ರು, ಸುಬ್ರೇಶ್ವರ ಅಂತ, ಹೂವಪ್ಪ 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 ಅಂತ ಹೇಳಿ ಅವರು ಇರುವಾಗ ನೈಟು ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಡಲ್ಲಿ ಮಸಾಲದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಅವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಆ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ, ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಇದು ಮಾಡಿ ಅವರವರ ನಾವು ಅವರ ಲೋಕಲ್ಲೇ ಕಲಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು?
ಅದು ಲೋಕಲ್ ಅಲ್ಲಿ ಮುಂಬೈ, ಅದು ಅದೇ ಕತೆ. ಈಗ ಹೂವಪ್ಪ ಅಂತ ಇದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತಿದೆ. ಆರು ಗಟ್ಟು ದುಡ್ಡು ತಂದ್ರು.
ಐನೂರು ರೂಪಾಯಿ ನೋಟು ಆರು ಕಟ್ಟು ದುಡ್ಡ ತಂದ್ರು ನಮ್ಮನ್ನು ಕಲಿಸೋದು ಅಂತ ಹೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಲಿಸಿದ್ರು ನಮ್ಮನ್ನು. ಹಾಗೆ ಆರು ಕಟ್ಟು ದುಡ್ಡು ತಂದ್ರು, ಬರೀ ಎರಡು ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥ ಆದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರ್ವೈಸರ್
ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ,
ಸರ್ಕಾರದ ಯಾವ್ದು ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಹೊರಡುತ್ತಾರ ಅಲ್ಲದೆ ನಾವು ಹಿಡಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯಿತು ಅಂತೇಳಿ ಅವರು ಗಲಾಟೆ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ಕೇಂದ್ರ ಬಿಂದು ಮತ್ತು ಸಾಕಷ್ಟು ಸುದ್ದಿಗೆ ಗ್ರಾಸ ಆಗಿದ್ದಂತಹ, ತಲೆಬುರುಡೆ ತಂದುಕೊಟ್ಟು ದೂರು ಕೊಟ್ಟಿದ್ದಂತಹ ವ್ಯಕ್ತಿ ಮುಸುಕುದಾರಿ ಚಿನ್ನಯ್ಯ ಅವರು ಸೌಜನ್ಯ ಪರ ಹೋರಾಟಗಾರ mahesh shetty thimarodi ಅವರ ಜೊತೆ ಮಾತನಾಡಿರುವಂತಹ ವಿಡಿಯೋ ಬಿಡುಗಡೆ ಆಗಿರುವಂಥದ್ದು ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಕಳೆದ ಒಂದೂವರೆ ಎರಡು ವರ್ಷಗಳ ಹಿಂದೆನೇ ಚಿನ್ನಯ್ಯ ದಂಪತಿ ಜೊತೆ, ಅಂದರೆ ಚಿನ್ನಯ್ಯ ಅವರು mahesh shetty thimarodi ಮನೆಗೆ ಬಂದು ಮಾತನಾಡಿರುವಂತಹ ವಿಡಿಯೋ, ಅದು ಮೂರು ನಿಮಿಷಗಳ ವಿಡಿಯೋ ಈಗ ಬಿಡುಗಡೆ ಆಗಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.